ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ನ ದಶಮಾನೋತ್ಸವದ ವೇದಿಕೆಯಲ್ಲಿರುವಂಥ ಎಲ್ಲ ಹಿರಿಯರೇ, ದಾನಿಗಳೇ, ನೆರೆದಿರುವ ಯಕ್ಷಗಾನ ಕಲಾಭಿಮಾನಿಗಳೇ ಹಾಗೂ ಪಟ್ಲ ಸತೀಶ್ ಶೆಟ್ಟರ ಅಭಿಮಾನಿಗಳೇ, ಇವತ್ತೊಂದು ನಮ್ಮ ಜಿಲ್ಲೆಯ ಐತಿಹಾಸಿಕ ದಿನ. ಇವಾಗಲೇ ಹಲವಾರು ಜನ ಮಾತಾಡಿದ್ದಾರೆ, ಸತೀಶಣ್ಣನ ಬಗ್ಗೆ ಹೇಳಿದ್ದಾರೆ. ಈ ದಶಮಾನೋತ್ಸವಕ್ಕೆ ಮೊದಲು ಕೂಡ ನಾನು ಪಟ್ಲ ಫೌಂಡೇಶನ್ನ ನಮ್ಮ ಪ್ರಕಾಶನ್ನೇ ಹೇಳಿದ ಹಾಗೆ ನಾನು ನನ್ನ ಹೈಸ್ಕೂಲ್ ಅಥವಾ ಕಾಲೇಜ್ ವಿದ್ಯಾಭ್ಯಾಸದ ಮೇಲೆ ಹಿಡಿದು ಯಕ್ಷಗಾನದ ಅಭಿಮಾನಿ. ಕಾಳಿಂಗ ನಾವಡ್ರ ಯಕ್ಷಗಾನಕ್ಕೆ ನಾನು ಸ್ವಂತ ಇಲ್ಲಿಗೂ ಕೂಡ ಹೋಗ್ತಾ ಇದ್ದೆ. ಪಟ್ಲಾದವರ ಯಕ್ಷಗಾನ ಅಭಿಮಾನಿ ಆಗಿದ್ದೆ ಬಿಟ್ಟರೆ ಅವರ ಒಂದು ಅತ್ಯಂತ ಒಂದು ನಿಕಟ ಸಂಬಂಧ ಆಗಿದ್ದು ನನಗೆ ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ. ಇವತ್ತು ದಶಮಾನೋತ್ಸವದನ್ನ ಅದನ್ನು ಹೇಳಲೇಬೇಕು. ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ನನ್ನ ಮೂರನೇ ಹೋಟೆಲ್ ಅನ್ನ ನಾನು ಮಾರ್ಚ್ ಒಂದನೇ ತಾರೀಕಿಗೆ ದುಬೈಯಲ್ಲಿ ಫಾರ್ಚೂನ್ ಪ್ಲಾಜಾ ಅಂತ ಅಲ್ಗೇಸಸ್ ಅಲ್ಲಿ ಹ್ಯಾಂಡ್ ಓವರ್ ಮಾಡಿಕೊಂಡೆ. ಆವಾಗ ನಮ್ಮಲ್ಲಿ ಒಂದು ದುಬೈಯಲ್ಲಿ ಯಕ್ಷ ಮಿತ್ರರು ಅಂತ ಒಂದು ಯಕ್ಷಗಾನ ಕಲೆಯನ್ನು ವರ್ಷಕ್ಕೆ ಎರಡು ವರ್ಷಕ್ಕೊಮ್ಮೆ ವರ್ಷಕ್ಕೊಮ್ಮೆ ಯಕ್ಷಗಾನ ಮಾಡ್ತಾ ಇದ್ರು. ಆ ವರ್ಷ ನಮ್ಮ ದಿನೇಶ್ ಶೆಟ್ಟಿ ಗಡಜಿ ಅವರ ಮುಖಾಂತರ ಪಟ್ಲ ಸತೀಶ್ ಶೆಟ್ಟರ್ ಅವರನ್ನ ಕರೆಸಿ ವರ್ಷ ದೇವಿ ಮಹಾತ್ಮ್ಯ ಮಾಡ್ಬೇಕಂತ ನಿಶ್ಚಯ ಮಾಡಿದ್ರು. ಅವಾಗ ಗ್ರ್ಯಾಂಡ್ ಟ್ರಯಲ್ ಎಲ್ಲಾಗಬೇಕಂತ ದೇವಿ ಮಹಾತ್ಮೆ ಆಟ ಈ ಶುಕ್ರವಾರ ಆದ್ರೆ ಒಂದು ವಾರ ಮೊದಲೇ ಪಟ್ಲ ಪಟ್ಲ ಸತೀಶ್ ಶೆಟ್ಟರು ಹಾಗೂ ಅವರ ತಂಡ ಬಂದಿತ್ತು. ನಮ್ಮ ಹೊಸ ಹೋಟೆಲ್ ಹ್ಯಾಂಡ್ ಓವರ್ ಆಗಿದೆ ಅಷ್ಟೇ, ನಾನು ಹೇಳಿದೆ ನಮ್ಮಲ್ಲೇ ಮಾಡಿ ಅಂತ. ಆ ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ದೇವಿ ಮಹಾತ್ಮೆಯ ಒಂದು ಟ್ರಯಲ್, ಗ್ರ್ಯಾಂಡ್ ಟ್ರಯಲ್ ಅನ್ನ ಯಾವ ಅಂಗಣದಲ್ಲಿ ಪಟ್ಲ ಸತೀಶ್ ಶೆಟ್ಟರ್ ಮುಖಾಂತರ ಆರಿಸ ಶುರುವಾಯಿತು, ಇವತ್ತಿಗೂ ಕೂಡ ಇಪ್ಪತ್ತ ನಾಲ್ಕು ವರ್ಷ ಆದ್ರೂ ಕೂಡ ನನ್ನ ಹೋಟೆಲ್ ಯಾವುದೇ ಒಂದು ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಕಾರ್ಯಕ್ರಮ ಆದ್ರೂ ಕೂಡ ಫಾರ್ಚೂನ್ ಪ್ಲಾಜಾ ದುಬೈ ಅಂತ ಹೇಳಿದ್ರೆ ಅದು ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಆ ಹೋಟೆಲ್ ಇವತ್ತಿಗೂ ಕೂಡ ನನ್ನ ಹತ್ರ ನನಗೆ ಎಷ್ಟು ಅಭಿವೃದ್ಧಿಯನ್ನು ಕೊಟ್ಟಿದೆ ಅಂತ ಹೇಳಿದ್ರೆ, ಇವತ್ತು ನನ್ನ ಹತ್ರ ಎಂಟರಿಂದ ಒಂಬತ್ತು ಹೋಟೆಲ್ ದುಬೈಯಲ್ಲಿ ಮಾಡಿದ್ದೇನೆ. ಆದ್ರೆ ನನ್ನ ಮೂರನೇ ಹೋಟೆಲ್ ಅಂತ ದೇವಿ ಪೂಜೆಯ ನಂತರ ನನ್ನ ಲೈಫಲ್ಲಿ ಕೂಡ ಬದಲಾವಣೆ ಬಂದಿದೆ. ಇದಕ್ಕೆ ನಾನು ಆ ದೇವಿ ಅನುಗ್ರಹ ಅಂತ ಖಂಡಿತ ಇದೆ. ಆದ್ರೆ ನನ್ನ ಮತ್ತು ಸತೀಶ್ ಶೆಟ್ಟರ ಆ ಒಂದು ನಮ್ಮಿಬ್ಬರ ಒಂದು ನೇತೃತ್ವ ಎಲ್ಲಿವರೆಗೆ ಬೆಳೆಯುತ್ತೆ ಅಂತ ಹೇಳಿದ್ರೆ, ಅದಾದ ನಂತರ ನಮ್ಮ ಯಕ್ಷ ಪ್ರತಿ ವರ್ಷನೂ ಕೂಡ ಅವರು ನಮ್ಮ ದುಬೈಯಲ್ಲಿ ಆಗುವಂತ ಯಕ್ಷಗಾನಕ್ಕೆ ಬರ್ತಾ ಇದ್ದಾರೆ. ನಮಗೆ ಎಲ್ಲರಿಗೂ, ಅನೇಕರಿಗೆ ಇಲ್ಲಿ ನಮ್ಮ ಕಲಾವಿದರಿಗೆ ಮನೆ ಅಥವಾ ಮೆಡಿಕಲ್ ಬೇರೆ ಬೇರೆ ತರದ ಸೌಕರ್ಯ ಸಿಕ್ಕಿದ್ರೆ ನಮ್ಮ ದುಬೈ ಅವರಿಗೆ ಏನ್ ಸಿಕ್ಕಿದೆ ಅಂತ ನೀವು ಕೇಳ್ಬೋದು. ದುಬೈ ಅವರಿಗೆ ಯಾರಿಗೂ ಸಿಕ್ಕದಂತ ಒಂದು ಒಳ್ಳೆ ಭಾಗ್ಯ ಸಿಕ್ಕಿದೆ. ಅದೇನಂತ ಹೇಳಿದ್ರೆ, ನಾವು ದುಬೈಯಲ್ಲಿ ಯಕ್ಷಗಾನ ಅಭ್ಯಾಸ ಕೇಂದ್ರ ಅಂತ ಮಕ್ಕಳಿಗಾಗಿ ಮಾಡಿದ್ದೇವೆ. ಕನ್ನಡ ಬಾರದ ಮಕ್ಕಳು ಇಂಗ್ಲಿಷ್ ಅಲ್ಲಿ ಬರೆದುಕೊಂಡು ನಾವು ಕಳೆದ ಹತ್ತು ವರ್ಷಗಳಿಂದ ನಾವು ದುಬೈಯಲ್ಲಿ ಯಕ್ಷಗಾನವನ್ನು ಮಾಡ್ತಾ ಇದ್ದೇವೆ. ಮಕ್ಕಳಿಗೆ ಯಕ್ಷಗಾನ ಪ್ರತಿ ವರ್ಷವೂ ಕೂಡ, ಈ ವರ್ಷ ನಮ್ದು ದಶಮಾನೋತ್ಸವ ಇದೆ, ಜೂನ್ ಇಪ್ಪತ್ತೊಂಬತ್ತು ತಾರೀಕಿಗೆ ಈ ವರ್ಷ ಕೂಡ ಇದೆ. ಇದನ್ನೆಲ್ಲ ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ನಾನು ನಮ್ಮ ಈ ಯಕ್ಷಗಾನ ಕಲೆಯನ್ನ ಒಂದು ಇಸ್ಲಾಮಿಕ್ ಕಂಟ್ರಿಯಲ್ಲಿಯೂ ಕೂಡ ನಾವು ಪ್ರತಿ ವರ್ಷವೂ ಕೂಡ ನಮ್ಮ ಮಕ್ಕಳಿಗೆ ಕಲಿಸಿ ಅವು ಆ ಮಕ್ಕಳಿಂದ ಆಟ ಆಡಿಸ್ತಾ ಇರುವುದಕ್ಕೆ ಮೇನ್ ಕಾರಣ ಅಂತ ಕೇಳಿದ್ರೆ ಪಟ್ಲ ಸತೀಶ್ ಶೆಟ್ಟರು. ಇವತ್ತು ಪಟ್ಲ ಸತೀಶ್ ಶೆಟ್ಟರು ಬರ್ತಾರೆ ಅಂತ ಹೇಳಿದ್ರೆ ನಮ್ಮ ದುಬೈಯಲ್ಲಿ ಯಾವುದೇ ಹಾಲ್ ಮಾಡಿದ್ರು ಕೂಡ ಒಂದೂವರೆ ಎರಡು ಸಾವಿರ ಜನ ಬರ್ತಾರೆ. ಈವನ್ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಅಲ್ಲದೆ ಕೂಡ bengaluru ಕಡೆಯವರು ಕೂಡ ಬರ್ತಾರೆ. ಇವತ್ತು ನನಗೆ ನಾವು ನಾ ಆತ್ಮೀಯರಾದಂಥ ಶಶಿಧರ್ ಶೆಟ್ಟರು ನಂಗೆ ಫೋನ್ ಮಾಡಿದ್ರು, ಪ್ರವೀಣಣ್ಣ ಈ ವರ್ಷ ಒಂದು ದಶಮಾನೋತ್ಸವ ಮಾಡ್ತಾ ಇದ್ದೇವೆ, ಪ್ರತಿ ವರ್ಷ ನಾವು ಈ ಎಲ್ಲರ ಹತ್ರ ದಾನಿಗಳ ಹತ್ರ ಹೋಗೋ ಸರಿಯಾಗುದಿಲ್ಲ ಅಂತ ಈ ವರ್ಷ ನಮ್ಗೆ ಎಲ್ಲರೂ ಸೇರಿ ದೊಡ್ಡ ಮಟ್ಟದಲ್ಲಿ ನಾವು ಮಾಡಿ ಇದನ್ನೊಂದು ಬ್ಯಾಂಕಲ್ಲಿ ಇಟ್ಟು ಅದರಲ್ಲಿ ಬರುವಂತ ಒಂದು ಇನ್ಕಮ್ ಇಂದ ನಾವು ಕಲಾವಿದರಿಗೆ ಮುಂದೆ ಮಾಡುವಂತ ಒಂದು ಒಳ್ಳೆ ಒಂದು ಯೋಚನೆ, ಖಂಡಿತ ಒಳ್ಳೆ ಯೋಚನೆ. ನನ್ನ ಪ್ರಕಾರ ಅವರು ದಶಮಾನೋತ್ಸವಕ್ಕೆ ದಶಕೋಟಿ ಅಂತ ಹೇಳಿ ಮಾಡಿದ್ರು, ಆದ್ರೆ ಆ ದೇವರು ಅದಕ್ಕಿಂತ ಜಾಸ್ತಿಯಾಗಿ ಕೊಟ್ಟಿದ್ದಾರೆ ಅಂತ ನನಗೆ ಗೌರವ ಬಂದಿದೆ. ಇದಕ್ಕೆಲ್ಲ ಕಾರಣ ನಮ್ಮ ಈ ಒಳ್ಳೆ ಕೆಲಸ. ಒಂದಂತೂ ಖಂಡಿತ ಯಾವ ಸಂಸ್ಥೆ ಏನೇ ಇರ್ಬೋದು, ಒಬ್ಬ ದಾನಿ ಕೋಟಿಗಟ್ಟಲೆ ದಾನ ಕೊಡ್ಲಿಕ್ಕೆ ನೂರಾರು ಸಾವಿರಾರು ಜನ ಕರೆಸ್ಬೋದು, ಅವರ ಅಭಿಮಾನಿಗಳು ಬರ್ಬೋದು. ಆದ್ರೆ ಇವತ್ತು ಒಂದು ವೇದಿಕೆ ಇಲ್ಲಿ ಸೃಷ್ಟಿಯಾಗಿದೆ, ನೂರಾರು ದಾನಿಗಳು ಒಟ್ಟಾಗಿದ್ದಾರೆ. ನೂರಾರು ದಾನಿಗಳು ಒಟ್ಟಾಗಿ ಸಾವಿರಾರು ಅಭಿಮಾನಿಗಳನ್ನ ಕೊಡುವಂತ ಒಂದು ಗೌರವವನ್ನು ಇವತ್ತು ಈ ವೇದಿಕೆ ಮಾಡಿಕೊಟ್ಟಿದೆ. ಹಾಗಾಗಿ ಈ ವೇದಿಕೆಯಲ್ಲಿ ಇನ್ನೊಂದು ವಿಷಯ ಹೇಳಲೇಬೇಕು, ಅವರಿಗೆ ಅಭಿಮಾನ ಅಂತ ಹೇಳಿ ನಾವು ದುಬೈಯಿಂದ ಬಂದಿರ್ಬೋದು, ಅಮೆರಿಕದಿಂದ ಬಂದಿರ್ಬೋದು, ದೂರದ ದಯಾನಂದ ಶೆಟ್ಟರು ಆಸ್ಟ್ರೇಲಿಯಾದಿಂದ ಹನ್ನೆರಡು ಗಂಟೆ ಫ್ಲೈಟ್ ದಯಾನಂದ ಶೆಟ್ಟರು ಸಹ ಬಂದಿದ್ದಾರೆ. ಮೊನ್ನೆ ನಾನು ಫೋನ್ ಮಾಡಿದ್ದಾರೆ, ಪ್ರವೀಣ್ ನೀ ಬರ್ತಾ ಇದ್ದೆ ಅಲ್ವಾ ಅಂತ. ಹೌದು, ಯಾಕೆ? ನಾನೊಂದು ದಶಮಾನೋತ್ಸವಕ್ಕೆ ಬರಲೇಬೇಕಂತ. ಅಲ್ಲಿ ಒಂದು ಪಟ್ಲಾ ಫೌಂಡೇಶನ್ ಒಂದು ಬ್ರಾಂಚ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ದೇಶ, ನಮ್ಮ ರಾಜ್ಯ ಹಾಗೂ ಬೇರೆ ರಾಜ್ಯ, ದೇಶ ವಿದೇಶಗಳಲ್ಲಿ ಕೂಡ ಅಂತ ಈ ಯಕ್ಷಗಾನ ಕಲೆಯನ್ನ ಉಳಿಸಿ, ನಮ್ಮ ಮಕ್ಕಳಿಗೂ ಕೂಡ ಈ ಸಂಸ್ಕೃತಿಯನ್ನು ಬೆಳೆಸಿ, ಅನೇಕ ಜನ ದಾನಿಗಳನ್ನ ಇವತ್ತು ಯಾರು ದಾನ ಮಾಡಿದ್ದಾರೋ, ಇವತ್ತು ಈ ದಾನಿಗಳು ಕೊಟ್ಟಿದ್ದಾರೋ, ಕೋಟಿ ಇರ್ಬೋದು, ಲಕ್ಷ ಇರ್ಬೋದು, ಅವರವರ ಮನಸ್ಸಿನಲ್ಲೇ ಬಂದು ಕೊಟ್ಟಿದೆ ವಿನ ಯಾರಿಗೂ ಸತೀಶಣ್ಣಾಗ್ಲಿ ಅಥವಾ ನಮ್ಮ ಶಿಷ್ಯರನ್ನಾಗ್ಲಿ ಅಥವಾ ಪ್ರಕಾಶಣ್ಣ ಯಾರಿಗೂ ಕೂಡ ನೀವು ಕೊಡಬೇಕಂತ ಕೇಳಿಲ್ಲ, ಅವರವರ ಮನಸ್ಸಿನಿಂದ ಕೊಟ್ಟಿದ್ದು. ಯಾಕಂದ್ರೆ ಇದನ್ನು ನೇರವಾಗಿ ಒಬ್ಬ ಕಲಾವಿದನ ಅಥವಾ ಒಂದು ಸಂಬಂಧಪಟ್ಟಂತ ಯಾವುದೇ ಒಂದು ಕಾರ್ಯ ಕಲಾವಿದನ ವಿಷಯಕ್ಕೆ ಹೋಗುತ್ತೆ ಬಿಟ್ರೆ ಬೇರೆ ಎಲ್ಲೂ ಹೋಗಿಲ್ಲ ಅಂತ ತುಂಬಾ ಧೈರ್ಯ ನಮಗೆಲ್ಲ ಇದ್ದ ಕಾರಣದಿಂದ ಈ ವೇದಿಕೆಯಲ್ಲಿ ನಾನು ಇವತ್ತು ಬೆಳಿಗ್ಗೆ ಆರು ಗಂಟೆ ಬಂದು ಸಂಜೆ ಆರು ಗಂಟೆ ಹೋಗ್ತಾ ಇದ್ದೇನೆ. ಒಂದು ದಿವಸ ಮಟ್ಟಿಗೆ ಬಂದ ಕಾರಣ ಅಂತ ಕೇಳಿದ್ರೆ ಅದು ನನಗೆ ಮನ ಮನ ತುಂಬಾ ತೃಪ್ತಿ ಇದೆ. ಈ ಯಕ್ಷ ಫೌಂಡೇಶನ್ ಹರೀಶ್ ಶೆಟ್ಟರಿಗೆ ದೇವರು, ಆ ದೇವಿಯು ಇದೇ ರೀತಿಯ ಒಳ್ಳೆ ಆರೋಗ್ಯ ಕೊಟ್ಟು ಇನ್ನೂ ಇನ್ನೂ ಹಲವಾರು ವರ್ಷ ಇದೇ ರೀತಿ ಅವರಿಗೆ ಸಿರಿ ಕಂಠವನ್ನು ದೇವರು ಕರುಣೆ ಕೊಡ್ಲಿ ಅಂತ ಹೇಳಿ ಬಂದಂತ ಯಕ್ಷಗಾನ ಅಭಿಮಾನಿಗಳಿಗೂ ಸತೀಶಣ್ಣನ ಅಭಿಮಾನಿಗಳೆಲ್ಲರಿಗೂ ಕೂಡ ನನ್ನ ವೈಯಕ್ತಿಕವಾದ ವಂದನೆ ಹೇಳುತ್ತಾ, ನನ್ನನ್ನು ಈ ದಿನ ಗೌರವಿಸಿ ದುಬೈ ಎಲ್ಲ ಕನ್ನಡಿಗರ ಪರವಾಗಿ ನಮ್ಮ ಹಿರಿಯ ನಮ್ಮ ಯಕ್ಷ ಫೌಂಡೇಶನ್ ಪಟ್ಲ ಫೌಂಡೇಶನ್ ಅಧ್ಯಕ್ಷರಾದಂಥ ಸರೋತ್ತಮಣ್ಣ ಇಲ್ಲೇ ಇದ್ದಾರೆ. ಅವರು ಕೂಡ ನಮ್ಮ ಎಲ್ಲರಿಗೂ ದುಬೈಯಲ್ಲಿ ಯಾವುದೇ ಸಾಮಾಜಿಕ ಅಥವಾ ಶೈಕ್ಷಣಿಕ ಆದ್ರೂ ಕೂಡ ಅವರಿದ್ದಾರೆ. ಆದ್ರೆ ಪಟ್ಲ ಫೌಂಡೇಶನ್ ಕೂಡ ಎಲ್ಲಕ್ಕಿಂತ ಮುಂದೆ ಬರೋ ಸರೋತ್ತಮಣ್ಣ. ಹಾಗಾಗಿ ಸರೋತ್ತಮಣ್ಣ ನೇತೃತ್ವದಲ್ಲಿ ನಮಗೆ ಆದಷ್ಟು ಹಣ ಸಹಾಯವನ್ನು ನಾವು ಮಾಡಿದ್ದೇವೆ, ಇನ್ನೂ ಕೂಡ ಮಾಡ್ತೇವೆ ಅಂತ ಹೇಳಿ ನಿಮ್ಗೆಲ್ಲರಿಗೂ ನನ್ನ ಮಾತು ಹೇಳುತ್ತಾ ನನ್ನೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.